ನೆನಪಿದೆ ಮೊದಲ ನೋಟ, ನೆನಪಿದೆ ಮೊದಲ ಸ್ಪರ್ಶ, ನೆನಪಿದೆ ಮತ್ತನು ತಂದ ಆ ಮೊದಲ ಚುಂಬನ.
So Kalasa hanging bridge ಹತ್ರ ನದಿ ಹರಿತಿತ್ತಲ್ಲ, ಅದೇ ನದಿ ಇರ್ಬೇಕನ್ಸುತ್ತೆ ಇದು. ಸೊ kalasa ಹ್ಯಾಂಗಿಂಗ್ ಬ್ರಿಡ್ಜ್ ನೋಡಿದ್ರಿ, ಇವಾಗ ಸುರ್ಮನೆ ಫಾಲ್ಸ್ ಬನ್ನಿ ನೋಡೋಣ. ಇದು kalasa ಒಂದು 10 ಕಿಲೋಮೀಟ್ರ್ ಆಗುತ್ತಂತೆ, ನೋಡಬೇಕು. ಫಸ್ಟ್ ಟೈಮ್ ನಾನು ಹೋಗ್ತಾ ಇರೋದು, ನೋಡೋಣ. ಚೈನ್ ಲೂಪ್ ತರಬೇಕಾಗಿತ್ತು ಗುರು, ಅಲ್ಲೂ ಆಗಲೇ 300 ಕಿಲೋಮೀಟ್ರ್ ಆಯ್ತಲ್ಲ, ಚೈನ್ ಸೌಂಡ್ ಬರ್ತಾ ಇದೆ. ಸೊ ಸ್ನೇಹಿತರೆ, ವಾಪಸ್ ಹೋಗ್ತಾ ಇದ್ದೀನಿ. ಆ್ಯಕ್ಚುಲಿ ಅಲ್ಲಿ ಚೆಕ್ ಪೋಸ್ಟ್ ಅವ್ರು ಹೇಳಿದ್ರು ಫಾಲ್ಸಲ್ಲಿ ಒಂದೇ ಒಂದು ತೊಟ್ಟು ನೀರಿಲ್ವಂತೆ, ಒಂದು ಡ್ರಾಪ್ ಕೂಡ ನೀರಿಲ್ವಂತೆ. ಸೊ ಇನ್ನೇನು ಮಾಡೋದು ಹೋಗಿ ಅಂತ ರಿಟರ್ನ್ ಹೋಗ್ತಾ ಇದ್ದೀನಿ. ಸೊ ಇಲ್ಲಿ ಉಡುಪಿ ವೆಜ್ಜು ಊಟ ಮಾಡಿಲ್ಲ, ಸೊ ಊಟಕ್ಕೆ ಹಾಕಿದ್ದೀನಿ. ಟೈಮ್ ಬಂದ್ಬಿಟ್ಟು ಇನ್ನೇ 4 ಗಂಟೆ ಆಗ್ತಾ ಬಂತು. ಸೊ ಇಲ್ಲಿಂದ ಹೊರನಾಡು ಇನ್ನೇನು ಒಂದು 7 ಕಿಲೋಮೀಟ್ರ್ ಇದೆ. ಊಟ ಮಾಡಿಕೊಂಡು ಹೊರನಾಡಿಗೆ ಹೋಗಿ ಸ್ಟೇ ಆಗಿ ಇವತ್ತು ದೇವ್ರ ದರ್ಶನ ಮಾಡಿಕೊಂಡು ಡೇನ ಕಂಪ್ಲೀಟ್ ಮಾಡೋಣ. ಬೆಳಗ್ಗೆಯಿಂದ ಎಷ್ಟು ಕಿಲೋಮೀಟ್ರ್ ಓಡಿಸಿದ್ದೀನಿ? ಬೆಳಗ್ಗೆಯಿಂದ 318 ಕಿಲೋಮೀಟ್ರ್ ಸ್ನೇಹಿತರೆ. ಗಾಡಿ ಅಂತೂ ರೆಸ್ಟ್ ಮಾಡಬೇಕು ಸ್ವಲ್ಪ. ನಿನ್ನೆ ಇಂಜಿನ್ ಆಯಿಲ್ ಚೇಂಜ್ ಮಾಡಿಸ್ದೆ. ಇಲ್ಲಿಂದ ಏನು ಗುರು ಇದು, ಇಂಜಿನ್ ಆಯಿಲ್ ಏನಾದ್ರು ಲೀಕ್ ಆಗ್ತಿದೆಯಾ? ಚೆಕ್ ಮಾಡಿಸ್ಬೇಕು ಹೋದ್ಮೇಲೆ. ಸೊ ಹೋಟೆಲ್ ಅವ್ರು ಹೇಳಿದ್ರು ಇಲ್ಲಿ Ambateertha ಅಂತ ಇದೆ, ನೋಡ್ಕೊಂಡು ಹೋಗಿ ಅಂತ. ಸೊ ಆ್ಯಕ್ಚುಲಿ ಫಾಲ್ಸಲ್ಲಿ ಒಂದು ಸ್ವಲ್ಪ ನೀರಿತ್ತಂತೆ, ಹೋಗ್ಬೋದಿತ್ತು. ಬಟ್ ಅವ್ರು ಒಂಚೂರು ನೀರೇ ಇಲ್ಲ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ರಿಟರ್ನ್ ಆದೆ. Ambateertha ನೋಡ್ಕೊಂಡು ಹೋಗೋಣ ಬನ್ನಿ ಸ್ನೇಹಿತರೆ. ಇಲ್ಲಂತೂ ಹೆವಿ ಅಂದರೆ ಹೆವಿ ರೋಡ್ಗಳಿದ್ದಾವೆ. ಇನ್ನೊಂದೇನೆಂದರೆ ಎಲ್ಲ ರೋಡ್ಗಳು ಒಂದೇ ಥರನೇ ಇದ್ದಾವೆ. ಸಖತ್ ಕನ್ಫ್ಯೂಸ್ ಆಗುತ್ತೆ. ಒಂದು ರೋಡ್ ಮಿಸ್ ಆಯ್ತಂದ್ರೂ ಎಲ್ಲಿಗೋ ಹೊರ್ಟೋಗ್ತೀವಿ. ಕೇಳ್ಕೊಂಡು ಕೇಳ್ಕೊಂಡು ಹೋಗ್ಬೇಕು. ಅದು ಇಲ್ಲಿ ಮನೆಗಳು ಕೂಡ ಜಾಸ್ತಿ ಇರಲ್ಲ. ಈ ಥರ ಎಲ್ಲೆಲ್ಲ ಒಂದೊಂದು ಮನೆಗಳಿರುತ್ತೆ, ಅದು ಆಚೆಯಿಂದ ಹಾರನ್ ಹೊಡಿಬೇಕು. ಇವಾಗ ಕೇಳಿದೆ ಒಬ್ರನ್ನ, ಸ್ಟ್ರೈಟ್ ಹೋಗಿ ಅಂತ ಹೇಳಿದ್ರು.
ತಂಪಾಗಿದೆ ಗುರು. ಮಳೆ ಆಗಲೇ ಬಂತು, ನಿಂತೋಯ್ತು. ಬರಬೇಕು ಮಳೆ. ಯಮ್ಮ, ಆಫ್ ರೋಡ್ ಸಖತ್ತಾಗಿದೆ. ಏನು ಗುರು ಈ ಥರ ಇದೆ? ಓಹೋಹೋ, ಚಿತ್ತಾಲ್ ಪತ್ತಾಲು ಗುರು, ಬೇಜಾನ್ ಇದು. ಹೆವಿ ಸ್ಲ್ಯಾಂಟ್ ಇದೆ. ಇವಾಗ ಹಿಂಗೆ ಹೋಗ್ಬೇಕು. ಈ ಕಡೆ ಒಂದು ರೋಡ್ ಇದೆ, ಈ ಕಡೆ ಒಂದು ರೋಡ್ ಇದೆ. ಯಾರ್ದೋ ಮೋಸ್ಟ್ಲಿ ಕಾಫಿ ತೋಟಕ್ಕೆ ಹೋಗುತ್ತೆ ಅನಿಸುತ್ತೆ. ನಂದಂತೂ ಈ VIಯಿಂದ ಪೋರ್ಟ್ ಮಾಡಿಸ್ಕೊಳ್ಳೋಣ ಅಂದ್ಕೊಂಡೆ, ಟೈಮೇ ಸಿಕ್ಕಲಿಲ್ಲ, ನೆಟ್ವರ್ಕೇ ಸಿಗ್ತಿಲ್ಲ ಗುರು. ಇಲ್ಲ ಹಾಕಿದ್ದಾರೆ ಡೇಂಜರ್ ಪ್ಲೇಸ್. ಬರ್ತಿದ್ದಂಗೆ ಏನಪ್ಪ ಇದು ಡೇಂಜರ್ ಪ್ಲೇಸ್ ಕಾಷನ್ ಕೊಟ್ಬಿಡ್ತು. ಗಾಡಿ ಎಲ್ಲ ತೊಗೊಂಡೋಗ್ಬೋದಲ್ಲ, ಎಷ್ಟೊಂದು ಜನ ತೊಗೊಂಡೋಗಿದ್ರು. ಹಾಂ, ಓಹೋ, ಸಖತ್ತಾಗಿದೆ ಜಾಗ ಅಂತೂ. ಇಲ್ಲಿ ಇಳ್ಸೋಕ್ಕಾಗಲ್ಲ, ಬೇರೆ ಕಡೆ ಎಲ್ಲ ಜಾಗ ಇರಬೇಕೇನೋ, ಬನ್ನಿ ನೋಡೋಣ. ಫುಲ್ಲು ಕಾಫಿ ತೋಟಗಳ ಮಧ್ಯಾಹ್ನ. ಹಾಂ ಗುರು, ಏನು ಹಿಂಗೈತೆ ಈ ರೇಂಜಿಗೆ ಚಿತಾಲ್ ಪತಾಲ. ಅಯ್ಯೋ, ಇವಾಗ ಇಳಿಸಿದ್ರು ಹೆಂಗೆ ವಾಪಸ್ ತೊಗೊಂಬರೋದು? ಹತ್ತಿಸ್ಬೋದು. ವಾಟರ್ ಫ್ಲೋ ಅಂತೂ ಸಕ್ಕತ್ತಾಗಿದೆ ಸೌಂಡು. ಆಗಿದ್ದಾಗಲಿ ಹೋಗಲೇಬೇಕು. ಯಾವುದಾದ್ರು ಗಾಡಿಗಳೆಲ್ಲ ಇದಾವೆ ಇಲ್ಲಿ. ಅಪ್ಪ ಯಮ್ಮ, ಜಮಾನು CT 100 ಯಾರೋ ಇಲ್ಲಿ ತಂದು ನಿಲ್ಲಿಸ್ಬಿಟ್ಟವ್ರೆ. ಸೈಕಿದೆ ಗುರು ಜಾಗ ಮಾತ್ರ.
ಸೊ ಗಾಡಿಯಲ್ಲಿ ನಿಲ್ಸಿದ್ದೀನಿ, ಬನ್ನಿ ನೋಡ್ಕೊಂಬರೋಣ. ಇವಾಗ ನೀರು ಕಮ್ಮಿ ಇದೆ. ಇಷ್ಟೊಂದು ನೀರಿದೆ ಅಂದಮೇಲೆ ಫಾಲ್ಸಲ್ಲಿ ನೀರಿತ್ತು ಅನಿಸುತ್ತೆ. ಅವ್ರು ಮೋಸ್ಟ್ಲಿ ನಮ್ಮ ಎಕ್ಸ್ಪೆಕ್ಟೇಷನ್ಸಿಗೆ ಆ ತಕ್ಕಂಗಿರಲ್ಲ ಅಂದ್ಕೊಂಡು ಅವರು ಇಲ್ಲ ಅಂತ ಹೇಳ್ಬಿಟ್ಟಿರ್ತಾರೆ. Ambateertha ಇದೇನೆ. ಹುಷಾರಾಗಿರ್ಬೇಕು ಗುರು, ಇದೇನಾದರೂ ಫುಲ್ಲು ನೀರಿದ್ದಾಗ ನೋಡಿ ಬಂಡೆಗಳೇ ಫುಲ್ಲೆಲ್ಲ ಇದಾಗ್ಬಿಟ್ಟಿದೆ, ನೀರು ಅರ್ದು ಅರ್ದಿ. ಇನ್ನು ಹೆವಿ ಡೀಪ್ ಇರುತ್ತಿದು. ಜಾಗ ಅಂತೂ ಸೂಪರಾಗಿದೆ. ಗೇರಪ್ ಆಗಿಬಿಟ್ಟಿದ್ದೀನಿ, ಇಲ್ಲಾಂದ್ರೆಲ್ಲ ನಾವು ಒಂದು ಸ್ವಲ್ಪ ಹೊತ್ತು ಪೀಸಾಗಿ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಹೋಗ್ಬೋದಾಗಿತ್ತು. ಇಲ್ಲೆಲ್ಲ ಡೇಂಜರ್ ಅಂತ ಬರೆದಿದ್ದಾರೆ. ಮಸ್ತಾಗಿದೆ ಹಿಂದೆಗಡೆ ಗುಡ್ಡ. ಮೋಸ್ಟ್ಲಿ ಕ್ಯಾತನ್ಮಕ್ಕಿ ಆ ಸೈಡೇ ಇರಬೇಕು, ನಾಳೆ ನೋಡೋಣ ಅದು. ಸೊ ಒಳ್ಳೊಳ್ಳೆ ಫೋಟೋಸು, ಸ್ವಲ್ಪ ರೀಲ್ಸ್ಗೆಲ್ಲ ವಿಡಿಯೋ ಮಾಡಿಕೊಂಡೆ. ಇನ್ಸ್ಟಾಲ್ ಯಾರನ್ನ ಫಾಲೋ ಮಾಡ್ತಿಲ್ಲ ಅಂದರೆ ದಯವಿಟ್ಟು ಫಾಲೋ ಮಾಡಿ ಸ್ನೇಹಿತರೆ. 17.5K ಇದ್ದಾರೆ, ಆದಷ್ಟು ಬೇಗ 20K followers ಮಾಡಿಬಿಡಿ. ಸೊ ಬನ್ನಿ ಒಂದು ಸತಿ ನೀರನ್ನ ಮುಟ್ಕೊಂಬರೋಣ. Ambateertha, ಇದನ್ನು Ambateertha ಅಂತ ಏನಕ್ಕೆ ಕರೀತಾರೆ ಅಂತ ಯಾರಿಗಾನ ಗೊತ್ತಿರೋ ದಯವಿಟ್ಟು ಕಮೆಂಟ್ ಮಾಡಿ. ಇವಾಗ ಇಲ್ಲೆಲ್ಲ ಬರ್ಬೋದು, ಏನಾದ್ರು ವಾಟರ್ ಫ್ಲೋ ಜಾಸ್ತಿ ಇದ್ದಾಗಂತೂ ನಿಜ ಬರೋಕ್ಕಾಗಲ್ಲ. ಯಾಕೆಂದರೆ ಬಂಡೆಗಳೆಲ್ಲ ನೋಡ್ತಾ ಇರ್ಬೋದು ನೀವು, ಸೌದೋಗ್ಬಿಟ್ಟಿದೆ ನೀರು ಹರಿದು ಹರಿದು. ಸಖತ್ತಾಗಿದೆ ಗುರು, ನೋಡೋಕೆ ಹಿಂಗೆ ಕಾಣಿಸತ್ತಷ್ಟೇ, ಬಟ್ ಹೆವಿ ಡೀಪ್ ಇರ್ತವೆ ಇವಂತೂ. ಒಂದ್ಸತಿ ಹೋದ್ರೆ ಕೊಚ್ಕೊಂಡು ಹೋದ್ರಂತೂ ಮುಗೀತು, ಎಲ್ಲೆದೊಳ್ತೀವೋ ದೇವ್ರಿಗೆ ಗೊತ್ತು. ಎರಡು ಫೋನು ಜೋಬಲ್ಲಿ ಇಟ್ಕೊಂಬಿಟ್ಟು ಆಹಾ ಹಾ ಹಾ, ಸಖತ್ತು ಕೋಲ್ಡ್ ಆಗಿದೆ. Super view. ಅಮ್ಮ ಜಾಸ್ತಿ ಹೊತ್ತಿರೋದು ಬೇಡ, ಕಳ್ಸ್ಕೊಳ್ಳೋಣ. ಯಾರನ್ನ kalasa Horanadu ಸೈಡ್ ಬಂದರೆ ಒಂದ್ಸತಿ ವಿಸಿಟ್ ಕೊಡಿ ಸ್ನೇಹಿತರೆ Ambateertha. ಬಟ್ ಬಂದ್ರಂತೂ ಹುಷಾರಾಗಿರಿ. ಇವಾಗ ನೆಕ್ಸ್ಟು ಎಲ್ಲೂ ಸ್ಟಾಪ್ ಇಲ್ಲ, ಡೈರೆಕ್ಟ್ ಹೊರನಾಡೇನೆ.
ಭುವಿ ಕೆನ್ನೆ ತುಂಬ ಮುಗಿಲು ಸುರಿದ ಮುತ್ತಿನ ಗುರುತು.